Good morning
Good morning sir.
Good morning sir.
Very good morning. Sit down, sit down.
Happy teachersday sir. ಶಿಕ್ಷಕರ ದಿನದ ಶುಭಾಶಯಗಳು ಸರ್.
ಹಾಂ, thanks thanks. ಮಕ್ಕಳ, ಇವತ್ತು ನಮ್ಮ ಶಾಲೆಗೆ ಆ, ಒಬ್ರು ಹೊಸ ಟೀಚರ್ ಬಂದಿದ್ದಾರೆ. ಸೊ ಅವರನ್ನು ನಾವೆಲ್ಲರೂ welcome ಮಾಡೋಣ, ಆಯ್ತಾ?
ಹೊಸ ಟೀಚರಾ? ಹೊಸ ಟೀಚರ್ ಬಂದಾರ ಸರ್ ನಮ್ಮ ಕ್ಲಾಸಿಗೆ? ಎಲ್ಲರ ಸರ್? ಕರೀರಿ ಸರ್, ಕರೀರಿ ಸರ್.
ಹಾಂ, ಕರಿತಿ ಕರಿತೀನಿ. ಅವರು ಆಫೀಸ್ ರೂಮಲ್ಲಿದ್ದಾರೆ, ಬರ್ತಾರೆ ಇನ್ನೊಂದು ನಿಮಿಷ. ಕೂತ್ಕೊಳ್ಳಿ ಎಲ್ಲರೂ ಸೈಲೆಂಟ್ ಆಗಿ.
May I come in sir?
ಹಾಂ, ಬನ್ನಿ ಮ್ಯಾಮ್, ಒಳಗಡೆ ಬನ್ನಿ. ಹಾಂ ಮಕ್ಕಳ, ಇವರೇ ನೋಡಿ ನಿಮ್ಮ ಹೊಸ ಟೀಚರು. ಇವರು ನಿಮಗೆ ಹಿಂದಿ ಸಬ್ಜೆಕ್ಟನ್ನು ತಗೊಂತಾರೆ.
ಲೋ ಕಿರಣ, ಆ ನಮಗೆ ಇಂಗ್ಲಿಷ್ ಕರೆಕ್ಟಾಗಿ ಬರ್ತಾ ಇಲ್ಲ. ಆ ಇದ್ಯಾಕೋ ಹಿಂದಿ ಹೊಸಾದ್ ಬಂದೈತಲ್ಲೋ. ಆ ಇದನ್ನ ಹೆಂಗ ಓದೋದ್ ನಾವು? ಆ ಅದು ಕ್ಯಾಗಿ ಆ ಇವನು ಬಾ ನಾವದ ಮಾತಾಡ್ತಾನಲ್ಲ, ಹಂಗ್ ಮಾತಾಡ್ಬೇಕಾಗುತ್ ಕಣೋ ನಾವು. ಹೆಂಗ ಕಲಿಯೋದು? ಆ ಅದು ಒಳ್ಳೆ ಬ್ರಹ್ಮ ಲಿಪಿ ಇದ್ದಂಗೈತೆ.
ಮಕ್ಕಳ, ನಿಮ್ಗೆ ಏನೇ ಡೌಟ್ ಇದ್ರೂ ನನ್ನ ಹತ್ರ ಕೇಳ್ಕೊಳ್ಳಿ, ನೀವು ನೀವೇ ಮಾತಾಡಬೇಡಿ. ನಾನು ನಿಮಗೆ ಹಿಂದಿ ಸಬ್ಜೆಕ್ಟನ್ನು ತೊಗೊತೀನಿ, ಹಾಗೆ ನಿಮಗೆ ಹಿಂದಿ ಅ ಆ ಇ ಎಲ್ಲ ಹೇಳ್ಕೊಡ್ತೀನಿ, ಆಯಿತಾ? ನಿಮಗೆ ಕಲಿಯೋದಕ್ಕೆ ಏನೂ ಕಷ್ಟ ಆಗೋದಿಲ್ಲ.
ಮಕ್ಕಳ, ನಿಮಗೆ ಹಿಂದಿ ಸಬ್ಜೆಕ್ಟ್ ಮಾಡೋದಕ್ಕೆ ಟೀಚರ್ ಇರ್ಲಿಲ್ವಲ್ಲ, ಹಾಗಾಗಿ ನಾನೇ ಬಿ ಒ ಆಫೀಸ್ಗೆ ಇನ್ಫಾರ್ಮ್ ಮಾಡಿದ್ದೆ. ಅವರು ನಿಮಗೆ ಹಿಂದಿ ಸಬ್ಜೆಕ್ಟನ್ನು ಮಾಡೋದಕ್ಕೆ ಟೀಚರನ್ನು ಕಳಿಸ್ಕೊಟ್ಟಿದ್ದಾರೆ, ಆಯಿತಾ?
ಮ್ಯಾಮ್, ನಿಮ್ಮ ಹೆಸರೇನು?
ನನ್ನ ಹೆಸರು ಸೀತಾ ಅಂತ.
ಹೆಸರು ತುಂಬಾ ಚೆನ್ನಾಗಿದೆ ಮ್ಯಾಮ್.
ಹ್ಞೂ, thanks ಮಕ್ಕಳ.
ನಿಮಗೆ ಗೊತ್ತಾ ಮಕ್ಕಳ, ಮ್ಯಾಮು ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ.
ಹೌದಾ ಸರ್? ಮ್ಯಾಮ್ ಮ್ಯಾಮ್ ಒಂದು ಹಾಡು ಹೇಳಿ ಮ್ಯಾಮ್, ಹಾಡು ಹೇಳಿ, ಹಾಡು ಹೇಳಿ. ಲೋ ಮಂಜ, ನೀನು ಯಾಕೋ ಹಿಂಗೆ ಹೆದ್ರ್ಕೊಂಡು ನಡುಗ್ತಿದ್ಯಾ?
ಅಲ್ಲ ಕಣು, ಹಿಂದಿ ಅಂದ್ರಲ್ಲ, ಇದನ್ನ ಹೆಂಗ್ ಕಲಿಯೋದು ಅಂತ ಈಗಲೇ ನನಗೆ ಭಯವಾಗ್ತೈತ್ ಕಣು.
ಏ ಏನು ಹೆದರ್ಕೋಬೇಡ, ಸುಮ್ಕಿರು, ಅವರೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿಲ್ವೇ, ಯಾಕೆ ಹೆದರ್ಕೊಂತೀಯೋ? ಅಯ್ಯೋ ಇಲ್ಲ ಮಕ್ಕಳ, ನನಗೆ ಹಾಡೆಲ್ಲ ಏನು ಹೇಳಕ್ಕೆ ಬರಲ್ಲ, ನಾನು ಅವಾಗ ಹಾಡು ಹೇಳ್ತಿದ್ದೆ, ಈಗೆಲ್ಲ ಮರ್ತೋಗಿದೆ ಮಕ್ಕಳ.
ಇಲ್ಲ ಮ್ಯಾಮ್, ಹೇಳಿ ಮ್ಯಾಮ್, ಹಾಡು ಹೇಳಿ, ಹಾಡು ಹೇಳಿ.
ಮ್ಯಾಮ್ ನಿಮ್ಮದಕ್ಕೆ ಹಾಡು ಹೇಳಿ, ಹಾಡು ಹೇಳಿ.
ಹ್ಞೂ ಮ್ಯಾಮ್, ನೀವು ಹಾಡು ಹೇಳಿಲ್ಲ ಅಂದ್ರೆ ನಮ್ ದಾವೋದನೆ ಹಾಡು ಹೇಳ್ಬಿಡ್ತಾನೆ ಆಮೇಲೆ.
ಅಯ್ಯೋ ಅಯ್ಯೋ, ಬೇಡ ಬೇಡ, ನಾನೇ ಹೇಳ್ತೀನಿ. ಮಾಂದಳಿರಿನ ಚೆಂದುಟಿಯಲ್ಲಿ ಜೇಂಕರಿಸಿತು ಭೃಂಗ, ಉಕ್ಕೇರಿತು ಚುಂಬನದಲ್ಲಿ ಹೃದಯಾದ್ಭುತರಂಗ, ಹೃದಯಾದ್ಭುತರಂಗ. ತರುಲತೆಗಳ ಮರೆಯಲ್ಲಿದೆ ಕೋಗಿಲೆಗಳ ಕೂಗು, ಇನಿದನಿಗಳ ಹನಿಸುತ್ತಿದೆ ತಡೆಯಿಲ್ಲದ ಹಾಡು, ತಡೆಯಿಲ್ಲದ ಹಾಡು. ಮಾಂದಳಿರಿನ ಚೆಂದುಟಿಯಲ್ಲಿ ಜೇನ್ಕರಿಸಿತು ಭೃಂಗ, ಉಕ್ಕೇರಿತು ಚುಂಬನದಲ್ಲಿ ಹೃದಯಾದ್ಭುತರಂಗ, ಹೃದಯಾದ್ಭುತರಂಗ.
ಮಾ ಒಂದೇ ಚಿಗುರಲಿಲ್ಲ ಚಿಗುರುತ್ತಿದೆ ಬೇವು, ನಲಿ ಒಂದೇ ಹರಸಲಿಲ್ಲ ಜೊತೆಯಲ್ಲಿದೆ ನೋವು, ಜೊತೆಯಲ್ಲಿದೆ ನೋವು. ಮಾಂದಳಿಲಿನ ಚೆಂದುಟಿಯಲ್ಲಿ ಜೇನ್ ಕರಿಸಿತು ಭೃಂಗ, ಉಕ್ಕೇರಿತು ಚುಂಬನದಲ್ಲಿ ಹೃದಯಾದ್ಭುತರಂಗ, ಹೃದಯಾದ್ಭುತರಂಗ.
ಮ್ಯಾಮ್ ತುಂಬಾ ಚೆನ್ನಾಗಿದೆ ಮ್ಯಾಮ್, ಹಾಡು ತುಂಬಾ ಚೆನ್ನಾಗಿ ಹೇಳಿದ್ರಿ.
ಹ್ಞೂ thank you ಮಕ್ಕಳ. ನನಗೆ ಈ ಹಾಡನ್ನು ಹಾಡಿದಾಗ ನನ್ನ ಸ್ಕೂಲಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು. ಹಾಗೆ ನೀವು ಕೂಡ ಜನಪದ ಗೀತೆ, ಭಾವಗೀತೆ, ಭಕ್ತಿಗೀತೆ, I quiz competition, ಹಾಗೆ ಮತ್ತು ಚರ್ಚಾ ಸ್ಪರ್ಧೆ ಈ ಥರದೆಲ್ಲ ನೀವು ಭಾಗವಹಿಸಬೇಕು. ಆಗಲೇ ಮಕ್ಕಳಿಗೆ ನಾಲೆಡ್ಜ್ ಇಂಪ್ರೂವ್ ಆಗೋದು.
ಆಯ್ತು ಮ್ಯಾಮ್.
ಆ ಮಕ್ಕಳ, ಇವತ್ತಿನ ಕಾರ್ಯಕ್ರಮ ಏನಂದರೆ, ಇವತ್ತು ನಿಮಗೆ ಯಾವುದೇ ಕ್ಲಾಸಸ್ ನಡೆಯೋದಿಲ್ಲ. ಹಾಗೆ ಇವತ್ತಿನ ಆ, ಕಾರ್ಯಕ್ರಮದಲ್ಲಿ ನಾವು ಏನಂತಂದರೆ, ಇವತ್ತು ನಾವು ಆ, ಮೆರವಣಿಗೆ ಹೋಗ್ತಾ ಇದ್ದೀವಿ, ಗೊತ್ತಾ?
ಯಾವುದು ಮೆರವಣಿಗೆ ಸರ್?
ಲೋ ಸುಮ್ಕಿರದೌದ ಒಂದೀಟ ಮೇಷ್ಟ್ರು ಹೇಳತಕನ.
ಆ ಏನು ಮೆರವಣಿಗೆ ಅಂದರೆ ಮಕ್ಕಳ, ಇವತ್ತು ನಮ್ಮ ಶಾಲೆಯಲ್ಲಿ ನಮ್ಮ ಊರಲ್ಲಿರುವಂಥ ಯಾವ್ಯಾವ ಮಕ್ಕಳು ಇನ್ನೂ ಶಾಲೆಗೆ ಬರ್ತಾ ಇಲ್ವೋ ಅವರ ತಂದೆ ತಾಯಿಗಳಿಗೆ ನಾವು ಮನವರಿಕೆ ಮಾಡಿ ಆ ಎಲ್ಲ ಮಕ್ಕಳನ್ನ ಮತ್ತೆ ಶಾಲೆಗೆ ನಾವು ಕರ್ಕೊಂಬರ್ಬೇಕು. ಹಾಗಾಗಿ ನಾವು ಆ, ಜಾಥಾ ಹೊರಟಿದ್ದೀವಿ, ಅಂದರೆ ಮೆರವಣಿಗೆ ಹೊರಟಿದ್ದೀವಿ. ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಅಂತ ಹೇಳ್ಕೊಂಡು ಹೋಗ್ತೀವಿ, ಆಯಿತಾ? ಸರಿ, ಎಲ್ಲರೂ ಬನ್ನಿ, ಸಾಲಾಗಿ ಬನ್ನಿ. ಆ, ನಿಮ್ಮ ಮೇಡಮ್ ಕರ್ಕೊಂಬರ್ತಾರೆ, ನಾನು ಅಲ್ಲಿ ಮುಂದೆ ಹೋಗಿರ್ತೀನಿ. ಎಲ್ಲರೂ ಗಲಾಟೆ ಮಾಡದೆ ಸೈಲೆಂಟಾಗಿ ಬರಬೇಕು. ಹಾಗೆ ಊರೊಳಗಡೆ ಎಲ್ಲ ಹೋಗ್ಬೇಕು.
ಆಯ್ತು ಸರ್.
ಆ ಮಕ್ಕಳ, ಈಗ ನೀವು ಜೋರಾಗಿ ಕೂಗ್ಬೇಕು. ಏನಂತ ಗೊತ್ತಾ? ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಅಂತ ಜೋರಾಗಿ ಕೂಗಿ.
ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ. ಹಾಂ, ಇದೇ ಥರ ಕೂಗಬೇಕು ಮಕ್ಕಳ. ನೀವೆಲ್ಲರೂ ಮನೆ ಹತ್ರ ಹೋಗಿ ಎಲ್ಲರೂ ಯಾವ್ಯಾವ ಮಕ್ಕಳು ಸ್ಕೂಲಿಗೆ ಬರ್ತಾ ಇಲ್ಲ ಅನ್ನೋದು ನಿಮಗೆ ಗೊತ್ತಿರುತ್ತಲ್ವ, ಅವರೆಲ್ರಿಗೂ ಹೇಳಬೇಕು ನೀವು, ಆಯಿತಾ?
ಆಯ್ತು ಮ್ಯಾಮ್. ಹ್ಮ್ ಸರ್ ಸರ್ ನೀವು ಹೇಳೋದಲ್ಲ, ಸ್ಕೂಲಿಗೆ ಯಾವ ಮಕ್ಕಳು ಬರ್ತಿಲ್ಲ ಅಂತನ? ಆ ಇಲ್ಲೊಂದು ಹುಡುಗಿ ಐತೆ ನೋಡಿ ಸರ್, ಆ ಇಲ್ಲಿ ಕೂತೈತಲ್ಲ ಇದೇ ಹುಡುಗಿ, ಹ್ಮ್ ಪರಿಮಳ ಅಂತನ. ಆ ಅವ್ರಮ್ಮಯ್ಯ ಹುಡುಗಿನ ಸ್ಕೂಲಿಗೆ ಕಳಿಸಲ್ಲ. ಅವ್ರಮ್ಮಯ್ಯ ಕೂಲಿಗೆ ಹೋಗ್ತೈತೆ. ಈ ಹುಡುಗಿ ಮನೆ ತವ ಪಾತ್ರೆ ತೊಳ್ಕೊಂಡು ಕಸ ಹೊಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ ಇಟ್ಕೊಂಡವ್ರವ್ರು, ಕ್ಲಾಸಿಗೆ ಕಳಿಸಲ್ಲ ಆ ಹುಡುಗಿನ.
ಓ ಹೌದಾ? ಆ, ಅವರಮ್ಮ ಇದ್ದಾರಾ? ಅವರಮ್ಮನ ಕೂಗ್ರಿ, ಮಾತಾಡೋಣ ಅವರಮ್ಮನ ಹತ್ರ.
ಹ್ಮ್, ಅಪ್ಪಿ ಮಂಜ, ಯಾಕಪ್ಪಿ ನೀವು ನಮ್ಮಂತಕ್ಕೆ ಬಂದಿದ್ದೀರಾ? ಇವರೆಲ್ಲ ಯಾಕೆ ಬಂದಿರೋದು? ಏ ಏನಿಲ್ಲ ಕಣಮ್ನೆ, ನಿಂಗೆ ಕ್ಲಾಸಿಗೆ ಬರೋಕೆ ಇಷ್ಟನೇ ಸ್ಕೂಲಿಗೆ? ಹಾಂ, ಬರೋದಾದ್ರೆ ಹೇಳು, ನಮ್ಮ ಮೇಷ್ಟ್ರು ಬಂದವ್ರಿ, ಅವರು ಎಲ್ಲಾರನ್ನೂ ಶಾಲೆಗೆ ಯಾರ್ಯಾರು ಬರ್ತಿಲ್ಲ ಶಾಲೆ ಬಿಟ್ಟಿರೋರ್ನೆಲ್ಲ ಕರ್ಕೊಂಡೋಗಕ್ಕೆ ಬಂದವ್ರಿ. ಹೌದಾ? ಅಯ್ಯೋ, ನನಗೆ ಸ್ಕೂಲಿಗೆ ಬರಬೇಕು ಅಂದರೆ ಭಾರಿ ಇಷ್ಟ, ನಮ್ಮಮ್ಮ ಯಾಕೆ ಕಳಿಸಲ್ಲ. ಹ್ಞೂ
ಇಲ್ಲಮ್ಮ, ನಿಮ್ಮ ಅಮ್ಮನ ಹತ್ರ ನಾವು ಮಾತಾಡ್ತೀವಿ, ಅವ್ರನ್ನ ಮಾ ಸ್ಕೂಲಿಗೆ ಕಳ್ಸೋ ಥರ ನಾವು ಹೇಳ್ತೀವಿ, ಸುಮ್ಮನೆ ಇರು.
ಹ್ಮ್ ರಂಗಕ್ಕಯ್ಯ, ರಂಗಕ್ಕಯ್ಯ, ಬಾರಕ್ಕ ಈ ಕಡೆಗೆ, ನಮ್ಮ ಸ್ಕೂಲ್ ಮೇಷ್ಟ್ರು ಬಂದವ್ರೆ. ಯಾಕ ಮಂಜ ಅಂಕು ಕಂತೆ ಬಂದು? ಅಲ್ಲಿ ನಮ್ಮ ಮೇಷ್ಟ್ರು ಬಂದವ್ರೆ, ನಮ್ಮ ಮೇಷ್ಟ್ರು ನಿಂತ ಮಾತಾಡ್ಬೇಕಂತೆ ನೋಡು. ಹ್ಮ್, ಯಾಕಂತೆ ನಂತ ಬಂದ್ ಮಾತಾಡ್ತಾರಂತೆ? ಹ್ಮ್, ಏನ್ ಸಾ, ಏನ್ ಮಾತಾಡ್ಬೇಕು ನಂತಗೆ?
ಆ, ಏನಿಲ್ಲಮ್ಮ, ನಿಮ್ಮ ಮಗಳು ಸ್ಕೂಲಿಗೆ ನೀವು ಕಳಿಸ್ತಾ ಇಲ್ವಲ್ಲ, ಅದಕ್ಕೆ ಸ್ಕೂಲಿಗೆ ಕಳಿಸಿ ಅಂತ ಕೇಳೋಣ ಅಂತ ಬಂದ್ವಿ.
ಯಾ ಇಲ್ಲ ಸರ್, ನಮ್ಮ ಹುಡುಗಿ ಏನ್ ಓದಕ್ ಪದಕ್ ಏನ್ ಕಳ್ಸಲ್ಲ. ನಮ್ಮ ಹುಡುಗಿ ಮನೆ ಬದುಕ್ ಮಾಡ್ಕೊಂಡು ಮನೆ ಬದುಕ್ ಕಲ್ತ್ಕೊಂಬ್ಲಿ ಅಂತನ ಎಲ್ಲೂ ಕಳ್ಸಲ್ಲ ನಾವು, ಸ್ಕೂಲಿಗೆಲ್ಲ ಕಳ್ಸಲ್ಲ.
ಹಾಗಲ್ಲಮ್ಮ, ಹಾಗೆಲ್ಲ ಹೇಳಬಾರ್ದು. ಹಾಂ, ಇಲ್ಲಿ ಎಲ್ಲ ಮಕ್ಕಳಿಗೂ ವಿದ್ಯೆ ಕಲಿಯುವಂಥ ಅಧಿಕಾರ ಮತ್ತು ಹಕ್ಕು ಎಲ್ ಎಲ್ಲನೂ ಇದೆ. ನೀವು ಹಾಗೆಲ್ಲ ಮಗುನ ಶಾಲೆಗೆ ಕಳಿಸ್ತೇನೆ ಮನೆಯಲ್ಲಿ ಮನೆ ಕೆಲಸ ಮಾಡೋದಕ್ಕೆಲ್ಲ ಇಟ್ಕೋಬಾರ್ದು. ಹಾಗೆಲ್ಲ ಮಗುಗೆ ವಿದ್ಯಾಭ್ಯಾಸ ತುಂಬ ಮುಖ್ಯ.
ಅಯ್ಯೋ ಮೇಡಮ್ ಅವರೇ, ನಮ್ಮ ಹುಡುಗಿಯೇನು ಡಿ ಸಿ ಆಗ್ಬೇಕಾಗಿಲ್ಲ, ಕಲೆಕ್ಟರ್ ಆಗ್ಬೇಕಾಗಿಲ್ಲ. ಹ್ಮ್ ನಮ್ಮ ಮದುವೆ ಮಾಡ್ಕೊಟ್ಟಾಗ ಗಂಡನ ಮನೆಗೆ ಅಚ್ಚುಕಟ್ಟಾಗಿ ಬದುಕ್ ಮಾಡ್ಕೊಂಡಿದ್ರೆ ಆ, ಅಷ್ಟೇ ಸಾಕು. ಹ್ಮ್ ಆಮ್ಯಾಕಿಂದ ಗಂಡನ ಮನೆಗೆ ಹೋದಾಗ ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಏನ್ ಬದುಕ್ ಕಳ್ಸೋರು ಅಂತಾನ ಬೈತಾರೆ. ಅದಕ್ಕೆ ಇದರಿಂದಾನೆ ಎಲ್ಲ ಬದುಕ್ ಕಲ್ತ್ಕೊಂಬ್ಲಿ ಅಂತಾನ ನಮ್ಮ ಹುಡುಗಿಗೆ ಎಲ್ಲ ಕಲಿಸ್ತಿದ್ದೀನಿ ನಾನು.
ಅಯ್ಯೋ ಹಾಗಲ್ಲಮ್ಮ, ಬ ಕೆಲಸನೂ ಮಾಡಬೇಕು ಮನೆಯಲ್ಲಿ. ಹಾಗಂತ ಮಗುನ ಕ್ಲಾಸಿಗೆ ಕಳಿಸ್ದೆ ಹಾಗೆಲ್ಲ ಮನೇಲಿ ಇಟ್ಕೋಬಾರ್ದು. ಮಗುಗೆ ವಿದ್ಯಾಭ್ಯಾಸ ತುಂಬಾ ಮುಖ್ಯ. ಮುಂದೆ ಅವ್ರ ಜೀವನಕ್ಕೂ ಹೆಲ್ಪ್ ಆಗುತ್ತೆ ಅದು. ಅದೆಲ್ಲ ತಪ್ಪು, ಹಾಗೆಲ್ಲ ಮಾಡಬಾರ್ದು. ಪ್ರತಿಯೊಂದು ಮಗುನೂ ಶಾಲೆಗೆ ಕಳಿಸ್ಲೇಬೇಕು.
ಏ, ನಾವ್ ಕಳ್ಸಲ್ಲ ಅಂದ್ರೆ ಕೇಳಲ್ವಲ್ಲ ಈ ಮೇಡಮ್ ಅವರು.
ನೋಡಮ್ಮ, ಹಾಗೆಲ್ಲ ಮಾಡೋದು ತುಂಬ ತಪ್ಪು. ಮಗುಗೆ ವಿದ್ಯಾಭ್ಯಾಸ ತುಂಬ ಮುಖ್ಯ. ಮಕ್ಕಳು ಓದಿದ್ರೆ ನಮ್ಮ ದೇಶದ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮ ನಮ್ಮ ಸರ್ಕಾರ ಕೂಡ ಆ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸ ಕೊಡ್ತಾ ಇದೆ. ಹಾಗೆ ಉಚಿತ ಊಟ, ಒಳ್ಳೆ ಪೌಷ್ಟಿಕಾಂಶ ಇರುವಂಥ ಊಟ ಕೊಡ್ತಾಯಿದೆ. ಉಚಿತವಾಗಿ ಬುಕ್ಕು, ಬ್ಯಾಗು ಅಂತೇಳಿ ಎಲ್ಲ ಕೊಟ್ಟು ಇಷ್ಟೊಂದು ಸವಲತ್ತನ್ನು ಒದಗಿಸಿರುವಾಗ ನೀವು ಯಾಕಮ್ಮ ಸದುಪಯೋಗ ಮಾಡ್ಕೋಬಾರ್ದು? ಆ ಮಗುನ ಶಾಲೆಗೆ ಕಳಿಸಿ, ಆಯಿತಾ? ಹಾಗೆಲ್ಲ ತಪ್ಪು, ಅದು ಮಾಡಬಾರ್ದು. ಮಗುನ ಕೆಲಸಕ್ಕೆ ಇಟ್ಕೊಂಡು ಆ ಮಗುಗೆ, ನಿಮ್ಮ ಮಗುಗೆ ತುಂಬ ಕ್ಲಾಸಿಗೆ ಬರೋದಕ್ಕೆ ತುಂಬ ಇಷ್ಟ ಇದೆ, ಕೇಳಿ ನೋಡಿ.
ಹ್ಮ್ ಕ್ಲಾಸಿಗೇನೋ ಕಳಿಸ್ಬೋದು. ಆಮೇಕಿಂದ ನಮ್ಮ ಹುಡುಗಿ ಜಾಸ್ತಿ ಓದಿಲ್ಲ. ಓದಿಲ್ಲ ಅಂದ್ರೆ ಒಂದನೇ ಕ್ಲಾಸ್ ಹೋಯ್ದ್ಲು, ನಾವು ಬೇಡ ಅಂತನ ಬಿಡಿಸಿವಿ, ಮನೆ ಕೆಲಸ ಮಾಡ್ಕೊಂಡಿರ್ಲಿ ಅಂತಾನ. ಈಗ ಐದನೇ ಕ್ಲಾಸ್ಗೂ ನಾಲ್ಕನೇ ಕ್ಲಾಸ್ಗೂ ಹೋಗ್ಬೇಕು. ಯಾವ ನಾಲ್ಕನೇ ಕ್ಲಾಸ್ ಮೂರನೇ ಕ್ಲಾಸ್ ಓದಿಲ್ವಲ್ಲ, ಮತ್ತೆ ಹೆಂಗ್ ಮಾಡೋದು?
ಏನು ತೊಂದರೆ ಆಗಲ್ಲಮ್ಮ, ನಿಮ್ಮ ಮಗುಗೆ ವಯಸ್ಸಾಗಿದೆ ಅಲ್ಲ, ಹಾಗಾಗಿ ನಾವು ಡೈರೆಕ್ಟಾಗಿ ನಾಲ್ಕನೇ ಕ್ಲಾಸಿಗೆ ಹಾಕ್ಕೊಂತೀವಿ. ನಿಮ್ಮ ಮಗುನ ನೀವು ಶಾಲೆಗೆ ಕಳಿಸಿ, ಆಯಿತಾ?
ಹ್ಮ್, ಆಯ್ತು ಸರ್, ಕಳಿಸ್ತೀವಿ. ನಾಳೆಕಿಂದ ನಮ್ಮ ಹುಡುಗಿನ ಕರ್ಕೊಂಡು ಹೋಗ್ರಿ.
ಹ್ಞೂ, ಧನ್ಯವಾದಗಳಮ್ಮ. ನೀವು ಅರ್ಥ ಮಾಡ್ಕೊಂಡ್ರಲ್ಲ ಮಗು ವಿದ್ಯಾಭ್ಯಾಸ ತುಂಬ ಮುಖ್ಯ ಅಂತ. ತುಂಬ ಧನ್ಯವಾದಗಳು.
ಇರ್ಲಿ ಸರ್, ನಾವೇನೋ ಓದಿಲ್ಲ ಬರ್ದಿಲ್ಲ, ಹೋಗ್ರಿ, ನಮ್ಮ ಮಕ್ಕಳಾರ ಓದ್ಲಿ ಬರೀಲಿ ಚೆನ್ನಾಗಿರ್ಲಿ.
ಹಾಂ ಹೌದಮ್ಮ, ಅದು ತುಂಬ ಮುಖ್ಯ.
ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ.
ಶಾಲೆಗೆ ಸೇರಿಸಿ. ಹ್ಞೂ ಅಮ್ಮ, ಹಂಗಾದ್ರೆ ನಾನು ನಾಳೆಯಿಂದ ಸ್ಕೂಲ್ಗೆ ಹೋಗ್ಬೋದೇನಮ್ಮ?
ಹ್ಞೂನಮ್ಮ, ನಾಳೆಕಿಂದ ಸ್ಕೂಲ್ಗೆ ಹೋಗ್ಬೋದು. ಮೇಷ್ಟ್ರು ಮೇಡಮ್ ಅವ್ರು ಹೇಳೋರಲ್ಲ, ಹೋಗು, ಹೋಗಿ ವಿದ್ಯೆ ಬುದ್ಧಿ ಕಲಿಯಮ್ಮ. ನಾವಂತೂ ಮೂಡ್ರು ಏನು ಕಲೀಲಿಲ್ಲ. ಹ್ಮ್ ನೀನಾರ ವಿದ್ಯೆ ಬುದ್ಧಿ ಕಲಿ.
ಹ್ಮ್ ಸರಿ ಮಕ್ಕಳೇ, ಹಾಗೆ ಇನ್ನು ಮುಂದೆ ಹೋಗೋಣ ನಡೀರಿ ಎಲ್ರು. ಶಾಲೆ
ಶಾಲೆ ಬಿಟ್ಟ
ಶಾಲೆ ಬಿಟ್ಟ
ಬಿಟ್ಟ
ಮಕ್ಕಳನ್ನು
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 ಶಾಲೆಗೆ
ಶಾಲೆಗೆ
ಶಾಲೆಗೆ ಸೇರಿಸಿ.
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 ಹ್ಮ್ ಯಾತಪ್ಪಯ್ಯ ಮಂಜ, ಹಾಂ ಅದ್ಯಾತ ಕೂತ್ಕೊಂಬತ್ತಿದ್ದೀರಾ?
ಆ, ಯಾಕೂ ಇಲ್ಲ ಕಣಜ್ಜಿ. ಆ, ಇದು ಶಾಲೆ ಬಿಟ್ಟ ಮಕ್ಕಳನ್ನು ಆ, ಶಾಲೆಗೆ ಸೇರಿಸಿ ಅಂತ ಕೂಗ್ಕೊಂಡ್ ಬರ್ತಾ ಇದೀವಿ. ಯಾರ್ಯಾರು ಸ್ಕೂಲಿಗೆ ಬರಲ್ವ ನಮ್ಮೂರಾಗೆ ಅವ್ರನ್ನೆಲ್ಲ ಸ್ಕೂಲಿಗೆ ಕರ್ಕೊಂಡು ಹೋಗಕ್ಕೆ.
ಹಾಂ, ನನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀಯಾ? ನೀವು ನಿನ್ಗೇನೋ ತಳಗಿಲ್ ಕೆಟ್ಟೈತೇನಪ್ಪ, ನನ್ನ ಯಾಕೆ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾನೋ? ಈ ವಯಸ್ಸಿಗೆ ನಾನು ಸ್ಕೂಲಿಗೆ ಬೇರೆ ಬರ್ಬೇಕೇನೋ?
ಆ, ಕಿವುಡಜ್ಜಿ, ನಿನ್ನ ಸ್ಕೂಲಿಗೆ ಬಾ ಅನ್ಲಿಲ್ಲ ನಾನು. ಆ, ಸ್ಕೂಲಿಗೆ ಯಾರ್ಯಾರು ಬರಲ್ಲ ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಂದಿದ್ದು.
ಹಾಂ, ಪಾಠ ಮಾಡಕ್ ಬರ್ಬೇಕು ಅಲ್ಲ ಕಣಲ್ಲ. ಹಾಂ, ನನ್ನ ಆಡ್ಸಾಡ್ತಿದ್ಯಾ ನೀನು? ಹಾಂ, ನನಗೆ ಓದಕ್ ಬರಲ್ಲ ಬರೆಯಕ್ ಬರಲ್ಲ ಅಂದ್ಕೊಂಡು ಹಾಂ ಪಾಠ ಮಾಡಕ್ ಬಾ ಅಂತ ಕರಿತೀಯ? ಹಾಂ
ಅಯ್ಯೋ ಶಿವನೇ, ಈ ಕೂಡ ಜಿಪ್ತಾಗ ಬಂದು ನಾನು ಸಿಕ್ಕಾಕೊಂಡಿದ್ದಾತಲ್ಲಪ್ಪ.
ಲೋ ಮಂಜ, ಮುಕ್ಕಣು, ಈ ಕಿವುಡಜ್ಜಿನೇ ಕರ್ಕೊಂಡೋಗಿ ನಮ್ಮ ಸ್ಕೂಲಾಗ ಪಾಠ ಮಾಡಿಸ್ಕೋಬೇಕು. ಈ ಕಿವುಡಜ್ಜಿ ನಾವ್ ಹೇಳಿದ್ ಕೇಳಲ್ಲ, ನಾವ್ ಹೇಳಿದ್ದ ಅಜ್ಜಿ ಕೇಳಲ್ಲ, ಸರಿ ಹೋತು.
ಏ ಸುಮ್ಕಿರತ್ತ, ಈ ಅಜ್ಜಿ ತಕ್ ಸಿಕ್ಕಾಕೊಂಡಿದ್ದೀನಂತ ನಾನ್ ಅನ್ಕೊಂಡೆ ಇವಂದೊಳ್ಳೆ. ಏ ಅಜ್ಜಿ, ಅದಲ್ಲ ನಾನು ಹೇಳಿದ್ದು, ನಾನು ಹೇಳಿದ್ದು ಏನಂದ್ರೆ,
ಹೋಗ್ತಿಲ್ವ ಅಸ್ಕೆ? ಹಾಂ, ನನ್ನ ಪಾಠ ಮಾಡಕ್ ಬಾ ಅಂತ ಕರಿತೀಯ? ನನ್ನ ವಯಸ್ಸೇನು? ಹಾಂ, ಪಾಠ ಮಾಡಕ್ ಬರೋದು ಅಂದ್ರೇನು? ಇಲ್ವಾ ಅಲ್ಲಿ ನಿಮಗೆ ಮೇಷ್ಟ್ರು ಮೇಡಮ್ ಅವ್ರು ಪಾಠ ಮಾಡಕ್ಕೆ? ನಾನು ಬರ್ಬೇಕಂತೀನಿ ಪಾಠ ಮಾಡಕ್ಕೆ.
ಯಪ್ಪ ಶಿವನೇ, ಈ ಅಜ್ಜಿ ಬಿಟ್ಟು ಮುಂದಕ್ಕೆ ಹೋಗೋದು ಒಳ್ಳೇದು.
ಆ ಮಂಜು, ಆ ಅಜ್ಜಿಗೆ ಕಿವಿ ಕೇಳಲ್ಲ ಅನ್ಸುತ್ತೆ, ಸ್ವಲ್ಪ ಜೋರಾಗಿ ಹೇಳಪ್ಪ.
ಅಜ್ಜಿ, ಅದು ಆ ಶಾಲೆ ಬಿಗೆ ಯಾವ ಹುಡುಗರು ಬರಲ್ವೋ ಆ ಹುಡುಗರ್ನ ಸ್ಕೂಲಿಗೆ ಕರ್ಕೊಂಡು ಹೋಗಕ್ ಬಂದಿದೀವಿ, ಕೇಳ್ತೆ.
ಹೋಗಾಸ್ಕತ್ತ. ಹಾಂ, ಬಂದು ಕಿವಿಯಾಗ ಕಿರಿಸ್ತಾ ನಂಗೆ ನಂಗೆ ಕಿವಿ ಕೇಳಲ್ಲ ಅಮ್ಮಂಗೆ. ಹ್ಞೂ ಗೊತ್ತಾಯ್ತು, ಹೋಗು. ಹಾಂ, ಸ್ಕೂಲಿಗೆ ಕರ್ಕೊಂಡು ಹೋಗಿ ಬಂದಿದ್ದೀರಲ್ವೇ, ಕರ್ಕೊಂಡು ಹೋಗ್ರಿ. ಹ್ಞೂ
ಹ್ಮ್ ಅಪ್ಪ ಬಚವಾದಿ ಕೇಳಿಸ್ತಿ ಕಿವುಡಜ್ಜಿ ಕಿವಿ ನಾನು ಹೇಳಿದ್ದು. ಅಪ್ಪ, ಇನ್ನೊಂದ್ ಸಣ್ಣ ಕಿವುಡಜ್ಜಿ ತಗ ಮಾತಾಡಿದ್ರೆ ನನ್ ಕಿವಿ ಹ್ಮ್, ಇದಾಗ್ಬಿಡವು ಬಚವಾದಿ.
ಹ್ಞೂ ಯಾಕೆಲ್ಲ ಸುಮಕ್ಕ, ಹುಡುಗರೆಲ್ಲ ಸ್ಕೂಲ್ಗೆ ಹೋಗ್ದಲೆ ಮೇಷ್ಟ್ರು ಮೇಡಮ್ ಅವ್ರ ಜೊತೆಗೆಲ್ಲ ರೋಡಾಗ ತಿರುಗಾಡ್ತವೆ.
ಏ ಏನಪ್ಪ, ನಂಗೇನ್ ಗೊತ್ತು, ಕೇಳಂತಡಿ.
ಹ್ಞೂ ಸ ಏನ್ ಸ ಹಿಂಗೆ ಎಲ್ಲಾರನ್ನು ಹುಡುಗರ್ನೆಲ್ಲ ಕುಡಾಕೊಂಡು ರೋಡಾಗ ಹಿಂಗೆ ಓಡಾಡ್ತಿದ್ದೀರಾ?
ಹಾ, ಏನಿಲ್ಲ ಅಜ್ಜಿ, ಅದು ಆ, ಈಗ ಆ, ಶಾಲೆಗೆ ಯಾವ್ಯಾವ ಮಕ್ಕಳು ನಮ್ಮೂರಲ್ಲಿ ಬರ್ತಾ ಇಲ್ವೋ ಅವ್ರನ್ನೆಲ್ಲ ಆ, ಮತ್ತೆ ಶಾಲೆಗೆ ಮತ್ತೆ ಕರ್ಕೊಂಡು ಹೋಗೋದಕ್ಕೆ ನಾವು ಬಂದಿದ್ದೀವಿ.
ಹ್ಞೂ ಹೌದು ಅಜ್ಜಿ, ಈಗೆಲ್ಲ ಮಕ್ಕಳು ಮನೆಗೆ ಇಟ್ಕೊಂಡ್ಬಿಟ್ಟಿರ್ತಾರೆ, ಕ್ಲಾಸಿಗೆ ಕಳಿಸ್ತಲೆ ಮನೆ ಕೆಲಸ ಮಾಡ್ಕೊಂಡಿರಲಿ, ಕ್ಲಾಸಿಗೆ ಏನಕ್ಕೆ ಕಳಿಸೋದು ಅಂತೆಲ್ಲ ತಪ್ಪು ತಿಳುವಳಿಕೆಯಿಂದ ಮಾ ತಂದೆ ತಾಯಿಗಳು ಮಕ್ಕಳನ್ನು ಮನೆಗೆ ಇಟ್ಕೊಂಡಿರ್ತಾರಲ್ವ, ಅವರಿಗೆ ನಾವು ಮನವರಿಕೆ ಮಾಡಿ ಮಕ್ಕಳನ್ನು ಪುನಃ ಶಾಲೆಗೆ ಕರ್ಕೊಂಡು ಹೋಗೋದಕ್ಕೆ ನಾವು ಇಲ್ಲಿಗೆ ಬಂದಿರೋದು.
ಹ್ಮ್ ಹೌದೇ? ಹ್ಮ್ ಪರವಾಗಿಲ್ಲ ಹಂಗಾರೆ. ಆ, ನಮ್ ಊರಾಗೆ ಮಕ್ಕಳು ಎಷ್ಟೊಂದು ಸ್ಕೂಲ್ಗೆ ಕಳ್ಸಲ್ಲ ಜನ. ಹ್ಮ್ ಸ್ಕೂಲ್ ಕಳ್ಸೋದ್ ಏನ್ ಮಾಡಕ್ಕೆ, ಓದ್ ಏನಾಗ್ಬೇಕಾಗೈತೆ ಅಂತ ನಾ ಮನೆಗೆ ಇಟ್ಕೊಂಡಿರ್ತಾರೆ. ಹ್ಮ್ ಬೋಲ್ ಒಳ್ಳೆ ಕೆಲಸ. ಹ್ಮ್ ನೀವು ಟೀಚರ್ಸು ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ಹ್ಞೂ ಕಣಪ್ಪ, ಓದೋದು ಬರೆಯೋದು ಮುಖ್ಯ ಅನ್ನೋದು ನಮ್ಮ ದೊಡ್ಡ ಜನಕ್ಕೂ ಗೊತ್ತಿಲ್ಲ, ಯಾಕೆಂದ್ರೆ ಅವ್ರಿಗೂ ತಿಳುವಳಿಕೆ ಇಲ್ವಲ್ಲ, ಓದಿಲ್ಲ ಬರ್ದಿಲ್ಲ, ಏನು ಮಾಡೋಕ್ಕೆ ಅಂತನ ಅವರು ಮನೆಗೆ ಇಟ್ಕೊಂಡಿರ್ತಾರೆ. ಒಂದು ತಿಳುವಳಿಕೆ ಹೇಳಿದ್ರೆ ಬಂದು ಅವರು ಕಳಿಸ್ತಾರೆ ಹುಡುಗರ್ನ ಸ್ಕೂಲಿಗೆ. ಒಳ್ಳೇದು ಒಳ್ಳೇದು ಒಳ್ಳೇದಾಗ್ಲಿ ಕಣಪ್ಪ, ಒಳ್ಳೆ ಕೆಲಸ ಮಾಡ್ತಿದ್ದೀರ.
ಹೌದು ಅಜ್ಜಿ, ಆ, ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಹಾಗೂ ಉಚಿತವಾಗಿ ಕೊಡಬೇಕು ಅಂತೇಳಿ ಆ, ತುಂಬಾ ಪ್ರಯತ್ನ ಮಾಡ್ತಾ ಇದ್ದೆ. ಸೊ ಅದನ್ನ ಎಲ್ಲರೂ ಆ, ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾವು ಆ ಜನಗಳ ಹತ್ರ ಬಂದು ಕೇಳ್ಕೊಂತ ಇದ್ದೀವಿ. ಆ ಮಕ್ಕಳನ್ನ ಶಾಲೆಗೆ ಕಳ್ಸಿದ್ರೆ ನಮಗೂ ಒಳ್ಳೇದು, ಹಾಗೆ ಮಕ್ಕಳ ಭವಿಷ್ಯಕ್ಕೂ ಒಳ್ಳೇದು, ದೇಶನೂ ದೇಶಕ್ಕೂ ಒಳ್ಳೇದಲ್ವಾ?
ಹ್ಞೂ ಅದೇನೋ ನಿಜವಪ್ಪ, ನಾವೇನೋ ಓದಿಲ್ಲ ಬರ್ದಿಲ್ಲ ದಡ್ರಾಗಿದ್ದೀವಿ, ನಮ್ಮ ಮಕ್ಕಳಾರ ಚೆನ್ನಾಗಿ ಓದ್ಲಿ ಬರೀಲಿ ಅಂತಾನೆ ನಾವು ಹೇಳೋದು.
ಏನಾಗ್ಲಿ ಗುಂಡಕಯ್ಯ, ಇವ್ರು ಟೀಚರ್ಸ್ ಮಾಡ್ತಿರೋ ಕೆಲಸಕ್ಕೆ ನಾವು ಆ, ಜೈ ಅನ್ಲೇಬೇಕು. ಆ, ಏನ್ ಹೇಳ್ತೀಯ? ಆ, ನಾವು ಇವ್ರ ಜೊತೆಗೆ ಹೋಗಿ ಆ, ಬಾ, ಯಾವ್ಯಾವ ಸ್ಕೂಲ್ಗೆ ಹೋಗಲ್ಲ ಹುಡುಗರ್ನೆಲ್ಲ ಸೇರಿ ಸ್ಕೂಲಿಗೆ ಕಳ್ಸೋಣ ಅಲ್ವೇ?
ಹ್ಞೂ ಉಕ್ಕಣೆ ಲಸ್ಮಕ್ಕ, ಟೀಚರ್ಸ್ ಅಂದ್ರೆ ಏನು ಸುಮ್ಮನೆ? ಆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತನ ಅಷ್ಟಕ್ಕಿಲ್ದಲೇ ಹೇಳಿಲ್ಲ. ಯಾಕೆ ಅಂದರೆ ಗುರು ಹಿಂದೆ ಗುರುವಿನ ಗುಲಾಮನಾಗೋ ತನಕ ದೊರೆಯ ದಂಡ ಮುಕುತಿ ಅಂತ ಹೇಳಿಲ್ವೇ? ಆ ಗುರುಗಳು ಅಂದರೆ ದೇವ್ರ ಸಮಾನ. ಆ ಅದಕ್ಕೆ ಹೇಳೋದು, ಆ ಗುರುಗಳನ್ನ ಏನು ಹೇಳಿದ್ರು ಕೇಳಬೇಕು ಅಂತಾನ. ಆ ಜಗತ್ನಾಗೆ ಸ್ವಾರ್ಥ ಇಲ್ಲದೆ ಕೆಲಸ ಮಾಡೋರು ಅಂದರೆ ಅವರೊಬ್ಬರೇ. ಆ ಎತ್ತ ತಂದೆ ತಾಯಿ ಮಾತು ಕೇಳಬೇಕು, ಇಲ್ಲ ಗುರುಗಳ ಮಾತು ಕೇಳಬೇಕು. ಅಷ್ಟು ಕೇಳಿದ್ರೆ ಜೀವನದಾಗ ಅಂತಾನು ಉದ್ಧಾರ ಆಗ್ತಾನೆ, ಅದಂತೂ ಸತ್ಯ. ಯಾಕೆಂದರೆ ಯಾವುದೇ ಗುರು ಆದ್ರೂ ಯಾರನ್ನೂ ಕೆಟ್ಟೋಗ್ಲಿ ಅಂತ ಯಾವತ್ತೂ ಬಳ ಇದು ಮಾಡಲ್ಲ ಅಂಥ ಗುರುಗಳು. ಆ ಅವರಿಗೆ ನಾವು ಎಷ್ಟು ಋಣಿಯಾಗಿದ್ರು ಸಾಲದು.
ಕಣ್ಗುಂಡಕಯ್ಯ, ನೀನ್ ಹೇಳಿದ್ ನೂರಕ್ ನೂರಕ್ ಸತ್ಯ. ಹ್ಮ್ ನಾವು ಆ, ಮೇಷ್ಟ್ರು ಮೇಡಮ್ ಅಂದ್ರೆ ಭಯ ಭಕ್ತಿ ಇಟ್ಕೊಂಡು ಅವ್ರು ಹೇಳಿದ್ದನ್ನ ಕೇಳ್ಕೊಂಡು ಹೋದ್ರೆ ನಾವು ಜೀವನದಾಗೆ ಉದ್ಧಾರ ಆಗ್ತೀವಿ. ಅದಕ್ಕೆ ನಾವು ಆ, ಏನ್ ಹೇಳಿದ್ರು ಕೇಳ್ಬೇಕು ಅಮ್ಮದು. ಹ್ಮ್.
ಹ್ಞೂ ನೋಡಿರೇನಪ್ಪ, ನಮ್ಮೂರಾಗೆ ಹುಡುಗರು ಮೇಷ್ಟ್ರು ಮೇಡಮರೆಲ್ಲ ಸೇರ್ಕೊಂಡು ಯಾವ್ಯಾವ ಹುಡುಗರು ಶಾಲೆಗೆ ಬಂದಿಲ್ವೋ ಅವ್ರನ್ನೆಲ್ಲ ಶಾಲೆಗೆ ಮತ್ತೆ ಕರ್ಕೊಂಡು ಹೋಗಕ್ಕೆ ಬರ್ತಾವ್ರೆ. ಈಗೆಲ್ಲ ಅವೆಲ್ಲ ನಡೆಯಲ್ಲ. ಏನೋ ಅವಾಗೆಲ್ಲ ಹಿಂಗಿತ್ತು. ಅವಾಗ ಈ ಶಿ ತಂದೆ ತಾಯಿಗಳು ಓದಿರ್ತಿರ್ಲಿಲ್ಲ, ದಡ್ರಿದ್ರು. ಆಮ್ಯಾಕಿಂದ ಈ ಸ್ಕೂಲಿಗೆ ಕಳಿಸಿ ಏನು ಪ್ರಯೋಜನ ಅಂತನ ಮನೆಗೆ ಇಕ್ಕಮ್ಮರು. ಆಮೇಲೆ ಈ ಸ್ಕೂಲ್ ದೂರ ಆದರೆ ಈ ಸ್ಕೂಲ್ ದೂರ ಐತೆ, ಯಾಕೆ ಹೆಣ್ಮಕ್ಳನ್ನೆಲ್ಲ ಕಳ್ಸೋದು ಅಂತನ ಕಳಿಸ್ತಾನೆ ಇರಲಿಲ್ಲ ಅಂಥವ್ರಿಗೆಲ್ಲನ. ಅವಾಗೆಲ್ಲ ಹಿಂಗೆ ನಾವು ಕೂಗ್ಕೊಂಡು ಹೋಗಿ ಕೇರ್ ಕೇರಿನ ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಅಂತನ ಕೂಗ್ಕೊಂಡ್ ಬರ್ತಿದ್ವಿ. ಈಗೆಲ್ಲ ಹಂಗಿಲ್ಲ, ಎಲ್ಲ ತಂದೆ ತಾಯಿನೂ ನನ್ನ ಮಕ್ಕಳು ಓದಲಿ ಬರೀಲಿ ಒಳ್ಳೆ ವಿದ್ಯಾವಂತರಾಗಲಿ ಅಂತನ ಎಲ್ಲರೂ ಸ್ಕೂಲಿಗೆ ಕಳಿಸ್ತಾರೆ. ಹಾಗೆ ಸರ್ಕಾರನೂ ಒಳ್ಳೊಳ್ಳೆ ಸವಲತ್ತನ್ನು ಕೊಟ್ಟೈತೆ, ಅದನ್ನೆಲ್ಲರೂ ಸದುಪಯೋಗ ಪಡಿಸ್ಕೊಂಡು ಸ್ಕೂಲ್ಗೆ ಹೋಗ್ರಿ ಎಲ್ಲರೂ. ಆಮ್ಯಾಕಿಂದ ನಮ್ಮ ಚಾನಲ್ ಕಡೆಯಿಂದ ಎಲ್ಲ ಶಿಕ್ಷಕರೊಂದಕ್ಕೂ ಶಿಕ್ಷಕರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಪ್ಪ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ ಅಂತ ಹೇಳ್ತಾ ನಾವು ಹೋಗಿ ಬರ್ತೀವಿ ಆಯಿತಾ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಧನ್ಯವಾದಗಳು.